ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನೀವೇನೇ ಹೇಳ್ರಿ, ಕೆಲವರಂತೂ ಒಂದು ಸತಿ ಊಟ ಮಾಡಿಬಿಟ್ರು ಅಂದರೆ ಈಗ ಎದ್ದ ತಿಂಡಿ ತಿಂದರು ಅಂದರೆ ಮತ್ತೆ ಮಧ್ಯಾಹ್ನಕ್ಕೆ ಊಟ, ಮಧ್ಯಾಹ್ನದ ಆತಂದರೆ ಮತ್ತೆ ರಾತ್ರಿ ಊಟ, ನಡುವಕ್ಕೆ ಏನು ತಿನ್ನೋದಾಗಲಿ ಕುಡಿಯೋದಾಗಲಿ ಏನು ಇಟ್ಕೊಳಲ್ಲ. ನಮ್ಮ ಕೊಟ್ಲವಾದ್ರಂತೂ ಗಂಟ್ಲು ಮಟ್ಟ ತಿಂದಿದ್ರೂ ತಿಂದಮೇಲೆ ಅಂದರೆ ಊಟ ಪಾಟ ಆದಮೇಲೆ ಏನಾರ ಬಾಯಿಗೆ ಹೊಕ್ಕೊಂಡು ಜಗಿಬೇಕು. ಈ ಶೇಂಗಾ ಬೀಜನೋ ಕಡಲೆ ಬೀಜನೋ ಯಾವ ಥರ ಚಾಕ್ಲೇಟು ಪಾಕ್ಲೇಟು ಇಲ್ಲ ಯಾವ ಥರ ಸೀನೋ ಸುಮ್ಮ ಬೆದಕ್ತಿರ್ತೀವಿ ಹಂಗೆ ಏನಾರ ಬಾಯಿಗೆ ಹೊಕ್ಕೋಬೇಕು ಅಂತೇಳಿ. ಕೆಲವ್ರು ಹಂಗಿರ್ತಾರೆ. ನಾನು ಒಂಚೂರು ಹಂಗೇನು ಉಂಡ ಮೇಲೆ ಏನಾರ ಬಾಯಿಗೆ ಹೊಕ್ಕೊಂಡು ಜಕ್ಕಂತ ಕೂತ್ಕೋಬೇಕಂತ ಅನಿಸುತ್ತೆ. ಅಂಥವ್ರಿಗೆ ಅದ್ರಾಗೂ ಈ ಸಿಹಿ ಇಷ್ಟಪಡೋರ್ಗಂತೂ ಏನಾರ ಒಂದು ಸಿಹಿ ತಿನ್ಬೇಕಲ್ಲಪ್ಪ ಅಂತ ಅನ್ನಿಸ್ತಿರುತ್ತೆ. ಅಂಥವ್ರಿಗೆ ನಾನು ಇವತ್ತು ತೋರಿಸೋ ರೆಸಿಪಿ ಭಾಳ ಅಂದರೆ ಭಾಳ ಇಷ್ಟ ಆಗುತ್ತೆ. ಮಾಡೋದೂ ಅಷ್ಟೇ ಸುಲಭ. ಆಗ ಈಗ ಅನ್ನೋಷ್ಟೊತ್ತಿಗೆ ಇದು ಹಲ್ವ ಆಗೇ ಹೋಗ್ಬಿಡುತ್ತೆ. ಆರೋಗ್ಯಕ್ಕೂ ಇದು ಭಾಳ ಅಂತಂದರೆ ಭಾಳ ಒಳ್ಳೆಯದು. ಇದು ಹೆಸರು ಕಾಳಿಂದ ಮಾಡಿರ್ತಕ್ಕಂಥ ಹಲ್ವ. ಇದು ಹೆಸರು ಕಾಳು ತಗೊಂಡು ಮಾಡಿರೋದು 10 ನಿಮಿಷಕ್ಕೆ ಆಗೇ ಹೋಗ್ಬಿಡುತ್ತೆ. ರುಚಿನೂ ಅಷ್ಟೇ ಭಾಳ ಚೆನ್ನಾಗಿರುತ್ತೆ. ಒಂದು ಸತಿ ಮಾಡ್ಕೊಂಡು ತಿಂದರೆ ನಿಮಗೆ ಗೊತ್ತಾಗುತ್ತೆ. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ನಾನು ನಿಮ್ಗೆ ಇವತ್ತು ಕಡಿಮೆ ಅಳತೆಯಲ್ಲಿ ತೋರಿಸ್ತೀನಂತೆ. ನಾನಿಲ್ಲಿ ಇವತ್ತು ನಿಮಗೆ ಕಡಿಮೆ ಅಳತೆಯಲ್ಲಿ ತೋರಿಸ್ತಿದ್ದೀನಿ. ನೀವು ಒಂಚೂರು ಒಂದು ಸತಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿ ಅನ್ನಿಸ್ತಂತಂದರೆ ಅಳತೆಲ್ಲ ಡಬಲ್ ಮಾಡ್ಕೊಂಡು ಜಾಸ್ತಿ ಮಾಡ್ಕೊಳ್ರಿ. ಇಲ್ಲಿ 2 ಚಮಚ ಹೆಸರು ಕಾಳು ತಗೋತಾ ಇದ್ದೀನಿ. ಹಿಡಿ ಹೆಸರು ಕಾಳು ಇವು, ಹೆಸರು ಬೇಳೆ ಅಲ್ಲ. ನೋಡ್ತಿದ್ದೀರಲ್ಲ, ಇದನ್ನು ಚೆನ್ನಾಗಿ 3 ನಿಮಿಷ ಸಾಕು. ಸಣ್ಣೂರಿನಲ್ಲಿ 3 ನಿಮಿಷ ಆಯಿತಾ, ಕಡ್ಡಿ ಮುರಿದಂಗೆ ಹೇಳ್ತಿದ್ದೀನಿ, 3 ನಿಮಿಷ ಸಾಕು. ಹುರಿದ್ಬಿಟ್ಟು ಇದನ್ನೇನು ಮಾಡ್ಬೇಕಪ್ಪ ಅಂತಂದರೆ ಒಂಚೂರು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರವೆ ಥರ ಪುಡಿ ಮಾಡ್ಕೋಬೇಕು. ಗೊತ್ತಾಯ್ತಾ? ಈಗ ತೋರಿಸ್ತೀನಿ ನೋಡಿರಿ ಹಂಗೆ. ಅದಕ್ಕೆ 2 ಏಲಕ್ಕಿ ಹಾಕಿ, ಏಲಕ್ಕಿ ಕಾಳು ಹಾಕ್ಯಂತ ಇದ್ದೀನಿ. ನೀವು ಅಷ್ಟೇ ಏಲಕ್ಕಿನ ಹಂಗೆ ನೇರವಾಗಿ ಹಾಕ್ಬಿಟ್ರಿ. ನೋಡಿರಿ ಈಗ ಹಿಂಗೆ ಅದು ಹಿಟ್ಟು ಹಂಗೆ ಹೊಗೆ ಬಂದಂಗೆ ಬರ್ತೈತೆ ಮಿಕ್ಸಿಗೆ ಹಾಕಿದ್ನಲ್ಲ. ಇವಾಗ ಏನು ಮಾಡ್ತಿದ್ದೀನಿ, ಅದಕ್ಕೇ ಒಂದಿಷ್ಟು ಹಸಿ ತೆಂಗಿನಕಾಯಿ ತುರಿ, ಚಮಚದ ಲೆಕ್ಕದಾಗ ಹೇಳ್ಬೇಕು ಅಂದರೆ ಹೆಸ್ರು ಕಾಳು ಯಾವುದ್ರಲ್ಲಿ ತಗೊಂಡು ಅದರಲ್ಲಿ ಒಂದು 4 ಚಮಚ ಹಸಿ ತೆಂಗಿನಕಾಯಿ ತುರಿಯನ್ನು ತಗೊಂಡು ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಳ್ರಿ. ಆಮೇಲೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನೂ ಅದಕ್ಕೆ ಹಾಕ್ಕೊಬಿಡ್ರಿ. ಒಳ್ಳೆ ಬೆಲ್ಲ ಇದು, ಇದರ ಕಸರು ಪಸರು ಅನ್ನೋ ಅಷ್ಟೊಂದೇನಿಲ್ಲ, ಹಂಗಾಗಿ ಅದಕ್ಕೆ ಹಾಕತ್ತಾ ಇದ್ದೀನಿ. ಆಮೇಲೆ 1 ಚಮಚ ಅಕ್ಕಿ ಹಿಟ್ಟು, ಏನು ಹಾಕ್ತಿದ್ದೀನಿ ಇದು ಅಕ್ಕಿ ಹಿಟ್ಟು 1 ಚಮಚ ತಗೊಳ್ರಿ, ಅದೇ ಚಮಚದಲ್ಲಿ 1 ಚಮಚ. ಇದನ್ನು ನುಣ್ಣು ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ರಿ. ಹಾಕ್ಕೊಂಡು ರುಬ್ಬ್ರಿ. ನುಣ್ಣಿಗೆ ಅಂತಂದರೆ ಈಗ ಒಂದು ಸಣ್ಣ ಚಿರಟಿ ರವೆ ಬರುತ್ತಲ್ಲ, ಆ ಒಂದು ಹದಕ್ಕಿದ್ರೆ ಸಾಕಾಗುತ್ತೆ. ಆಯ್ತಾ? ನೀರು ಜಾಸ್ತಿ ಹಾಕೊಳಕ್ಕೆ ಹೋಗ್ಬಿಡ್ರಿ, ಒಂಚೂರು ನೋಡ್ಕೊಂಡು ಹಾಕಿ ಅದನ್ನು ಒಂದು 95 ಭಾಗ ನುಣ್ಣಗೆ ಮಾಡ್ಕೊಳ್ರಿ. ನೋಡಿರಿ ಈ ವಾಣಿಗೆ ಇನ್ನೊಂದು ಸತಿ ಹಾಕ್ಯಬೇಕು ಒಂಚೂರು, ಇನ್ನೂ ಹಂಗೆ ದೊಡ್ಡ ದೊಡ್ಡದು ಇದು ಕಾಣಿಸ್ತಿತ್ತು. ಹಂಗಾಗಿ ಏನು ಮಾಡ್ತೀನಿ, ಇನ್ನೊಂದು ರೌಂಡ್ ಹಾಕತ್ತೀನಿ. ಒಂದು ಸತಿ ಸಿಹಿನ ನೋಡಿರಿ, ಇವಾಗ ಒಂಚೂರು ತಿಂದು ನೋಡಿರಿ, ಸಿಹಿ ಒಂದು ಅವಣಿಗಾಯ್ತೋ ಏನು ಜಾಸ್ತಿ ಆಯಿತು ಕಡಿಮೆ ಆಯಿತು ನೋಡ್ಕೊಂಡು ಅದನ್ನ ಸರಿ ಮಾಡ್ಕೊಳ್ರಿ ಒಂಚೂರು. ನೋಡಿರಿ ಇದನ್ನು ನನಗೆ ತೋರಿಸ್ತೀನಲ್ಲ ಆ ಒಂದು ಹದಕ್ಕೆ ನೀವು ರುಬ್ಕೋಬೇಕು. ನೋಡಿರಿ ಒಂದಿಷ್ಟಿದ್ರೆ ಸಾಕು. ಅದೇ ಮಸ್ತಾಗುತ್ತೆ. ಇವಾಗ ಮತ್ತೆ ಸ್ಟವ್ ಹಚ್ಚಿ ಅದೇ ಬಾಣಲೆ ಇಡ್ರಿ. ಅದೇ ಬಾಣಲೆ ಇಟ್ಟು ಒಂದೆರಡು ಚಮಚ ತುಪ್ಪ ಹಾಕ್ರಿ. ಅದೇ ಚಮಚದಲ್ಲಿ 2 ಚಮಚ ತುಪ್ಪ ಹಾಕಿ, ಇನ್ನೊಂದು ದ್ರಾಕ್ಷಿ ಗೋಡಂಬಿ ಹುರಿಯೋದು ನಿಮಗೆ ಗೊತ್ತೇ ಐತೆ, ಅವನ್ನ ಹುರ್ಕೊಂಡು ಒತ್ತಟಿಗೆ ಇಟ್ಕೊಳ್ರಿ ಒಂದು ಬಟ್ಲಿಗೆ ತಗೊಂಡು. ನಾನಲ್ಲಿ ತುಪ್ಪ ಹಾಕ್ತಿದ್ನಲ್ಲ ಸ್ಟೀಲಿಂದು ಕಪ್ಪು ಅಂಥವು ಅವಾಗ ಭಾರಿ ಇದ್ರಾಗಿದ್ವು ಟ್ರೆಂಡಿಂಗ್ನಾಗೆ. ಅದ್ರಾಗ ಕಾಫಿ ಟೀ ಕುಡಿಯೋಕ್ಕಂತೂ ಹೊಡೆದಾಡ್ತಿದ್ವಿ ನಾವು, ನನಗೆ ಆ ಕಪ್ನ ಕೊಡು, ನನಗೆ ಆ ಕಪ್ನ ಕೊಡು ಅಂತೇಳಿ ಅಂತ. ಇವಾಗೆಲ್ಲ ಕಪ್ಗಳು ಯಾರ ಮನೆಗಿದ್ದಾವೆ, ನಿಮ್ಮ ಮನೆಗೆ ಯಾರು ಆ ಥರ ಕಪ್ಗಳಿದ್ರೆ ನೋಡಿರಿ. ಅವಾಗ ಏನೋ ಒಂಥರ ಖುಷಿ ಅಂತ ಕಪ್ನಾಗೆ ಕಾಫಿ ಟೀ ಕುಡಿಬೇಕು ಅಂದರೆ. ನಾನಿಲ್ಲಿ ಏನು ಮಾಡೀನಿ ಅಂತಂದ್ರೆ ಅದನ್ನ ಕಡೆಗೆ ಇಟ್ಟಿದ್ದೀನಿ ಒಂದು ಬಟ್ಲಿಗೆ ತಗೊಂಡು. ಇಲ್ಲೇನು ರುಬ್ಬಿಟ್ಕೊಂಡಿದ್ವಿ ಹೆಸರು ಕಾಳು, ಹಸಿ ತೆಂಗಿನ ತುರಿ, ಅದನ್ನು ಇದೇ ಇದಕ್ಕೆ ಹಾಕ್ತಾಯಿದ್ದೀನಿ, ನೋಡಿರಿ. ತುಪ್ಪ ಅದ್ರಾಗ ಹೆಂಗೂ ಇತ್ತಲ್ಲ ಒಂದೆರಡು ಚಮಚ ಸಾಕು, ಮತ್ತೆ ತುಪ್ಪ ಹಾಕೋದು ಬೇಡ. ಅದನ್ನು ಇದಕ್ಕೆ ಹಾಕಿ ಸಣ್ಣೂರಿನಲ್ಲೇ ಹಿಂಗೆ ಚೆನ್ನಾಗಿ ಗೂರಾಡ್ಕೊಂತ ಅದನ್ನು ಬೇಯಿಸಬೇಕು ಆ ತುಪ್ಪದಲ್ಲೇ, ಗೊತ್ತಾಯ್ತಾ? ಇಲ್ಲಿ ಒಟ್ಟು ನಾನು ದ್ರಾಕ್ಷಿ ಗೋಡಂಬಿ ಹುರಿಯೋಕ್ಕೂ ಸೇರಿಸ್ಕೊಂಡು 4 ಚಮಚ ತುಪ್ಪ ತಗೊಂಡಿದ್ದೀನಿ ಅದೇ ಚಮಚದಲ್ಲಿ. ಇದನ್ನು ಹಾಕಿದ ಮೇಲೆ ಒಂದು ಸತಿ ನಡುವಕ್ಕೆ ಒಂದು ಸತಿ ಹಾಕ್ತೀನಂತೆ, ಆಮೇಲೆ ಕೊನೆಗೆ ಒಂದು ಸತಿ ಹಾಕಿ ಗೂರಾಡಿ ಇಳಿಸ್ತೀನಂತೆ, ಆಯಿತಾ? ನಡಿಗೆ ಒಂದು ಚಮಚ ಹಾಕಿದ್ದೀನಿ, ಕೊನೆಗೆ ಒಂದು ಚಮಚ ಹಾಕಿ ಇಳಿಸಿದರೆ ಮುಗ್ದೇ ಹೋಯ್ತು ನೋಡಿರಿ. ಹೆಸರು ಕಾಳಿಂದು ರುಚಿ ರುಚಿಯಾದ ಹಲ್ವ ರೆಡಿ ಆಯಿತು ಅಂತಲೇ ಅರ್ಥ, ಗೊತ್ತಾಯ್ತಾ? ತುಂಬ ಚೆನ್ನಾಗಿರುತ್ತೆ ಇದು, ಆರೋಗ್ಯಕ್ಕೆ ಭಾಳ ಅಂತಂದರೆ ಭಾಳ ಒಳ್ಳೆಯದು. ಗಾಢ ಆಗುತ್ತೆ, ಒಂದು 10 ನಿಮಿಷದಲ್ಲೇ ಆಗೋಗುತ್ತೆ. ಇದೇನು ಭಾಳ ಹೊತ್ತು ತನಕ ಸ್ಟವ್ ಮುಂದೆ ನಿಂತ್ಕೊಂಡು ಜೋಗಿಸ್ಬೇಕಪ್ಪ ಹಂಗೇನಿಲ್ಲ. ಒಂದು ಸತಿ ಇದು ಮಾಡ್ಕೊಂಡು ತಿನ್ನಿರಿ, ಚೆನ್ನಾಗಿ ಅನ್ನಿಸ್ತು ಅಂತಂದರೆ ಬೇಕಾದ್ರೆ ಜಾಸ್ತಿ ಹೆಸರು ಕಾಳು ತಗೊಂಡು ಮಾಡುವಂತ್ರಿ ಅಲ್ವಾ? ಸಾಕು, ಇದನ್ನೇ 4 ಜನ ತಿನ್ಬೋದು. ತಲಾಕ್ ಒಂದೊಂದು ಚಮಚ ತುಪ್ಪ ಅಂತಂದರೆ 4 ಚಮಚ ತುಪ್ಪ ಅಲ್ಲೇ ಆಯಿತು ಅಲ್ವಾ? ಇದೆಷ್ಟಿದೆಲ್ಲ ಅದು ತಳ ಬಿಡ್ತಾ ಬರುತ್ತೆ, ತುಪ್ಪದ ಜೊತೆ ತುಪ್ಪನೂ ಬಿಡುತ್ತೆ ಮತ್ತು ತಳ ಬಿಡ್ತಾ ಬರುತ್ತಲ್ಲ, ಅಲ್ಲಿಗಿದೆ ಚೆನ್ನಾಗಾಗಿದೆ ಅಂತೇಳಿ ಚೂರು ಬಾಯಿಗೆ ಹೊಕ್ಕೊಂಡು ನೋಡಿರಿ, ಏನಾರು ಹಸ್ಕಸ್ಕ ಏನಾರು ಐತೆ ಅಂದರೆ ಇನ್ನೊಟ್ಟೊತ್ತು ಬಿಸಿ ಮಾಡಿದ್ರಿ ಅಂದರೆ ಸರಿ ಹೋಗುತ್ತೆ. ಕೊನೆಗೆ ದ್ರಾಕ್ಷಿ ಗೋಡಂಬಿನ ಇದಕ್ಕೆ ಹಾಕಿ ಇನ್ನೊಂದು 2-3 ಸತಿ ಹಿಂಗೆ ತಿರುವಿದ್ರಿ ಅಂತಂದರೆ ಹಲ್ವಾ ಸಿದ್ಧವಾಗಿದೆ ಅಂತಲೇ ಅರ್ಥ. ಬಿಸಿದಾದರೂ ತಿನ್ನಿರಿ, ಇಲ್ಲ ತಣ್ಣಗಾದ್ಮೇಲಾದರೂ ತಿನ್ನಿರಿ, ರುಚಿ ಅಂತೂ ಭಾಳ ಚೆನ್ನಾಗಿರುತ್ತೆ, ಗೊತ್ತಾಯ್ತಾ? ಇಷ್ಟೇ. ನೋಡಿರಿ, ನಿಮಗೆ ಏನಾದ್ರು ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನನ್ನು ಒತ್ತಿರಿ. ಅದರಿಂದ ನಾನೇನಾದ್ರು ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಅದು ನೋಟಿಫಿಕೇಷನ್ ಬರುತ್ತೆ. ಇಷ್ಟ ಆದರೆ ಮಾತ್ರ. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye.